ತಮ್ನೈಲ್ ನೋಡಿ ವಿಡಿಯೋ ನೋಡೋದಕ್ಕೆ ಅಂತ ಬಂದಿರ್ತೀರಾ ಅಂತ ಗೊತ್ತು. ಅದೇ ವಿಷಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ 2025 ಪಂದ್ಯಾವಳಿ ಲೀಗ್ ಹಂತದ ಕೊನೆಯ ಪಂದ್ಯಗಳು ಸೂರತ್ನಲ್ಲಿ ನಡೆಯುತ್ತಿದೆ. ಶನಿವಾರ ಮತ್ತು ಭಾನುವಾರ ಒಟ್ಟು 4 ಪಂದ್ಯಗಳು ನಡೆಯಲಿದೆ. ಶನಿವಾರ ಸಂಜೆ ಕರ್ನಾಟಕ ಬುಲ್ಡೋಜರ್ಸ್ ತನ್ನ ಕೊನೆಯ ಲೀಗ್ ಪಂದ್ಯದಲ್ಲಿ ಪಂಜಾಬ್ the share ತಂಡದ ವಿರುದ್ಧ ಆಡಿತು. ಈ ಸಂದರ್ಭದಲ್ಲಿ ಏನಾಗಿದೆ ಅಂದರೆ, ಪಂಜಾಬ್ the share ತಂಡದ ಆಟಗಾರರು ಮತ್ತು ಕರ್ನಾಟಕ ಬುಲ್ಡೋಜರ್ಸ್ ತಂಡದ ಆಟಗಾರರ ನಡುವೆ ಜಗಳವಾಯಿತು. ಎರಡೂ ತಂಡದ ಆಟಗಾರರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆದಿದ್ದು, ನಮ್ಮ ನಿಮ್ಮೆಲ್ಲರ ಕಿಚ್ಚ ಸುದೀಪ್ ಅವರು ಒಂದು ಹಂತದಲ್ಲಿ ತಾಳ್ಮೆಯನ್ನು ಕಳೆದುಕೊಂಡರು ಅಂತಲೇ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಅಲ್ಲೇನಾಯಿತು ಗೊತ್ತಾ? ಟಾಸ್ ಗೆದ್ದ ಪಂಜಾಬ್ the share ಮೊದಲು ಬ್ಯಾಟಿಂಗನ್ನು ಮಾಡೋದಕ್ಕೆ ನಿರ್ಧರಿಸ್ತಾರೆ. ಉತ್ತಮವಾಗಿ ಬ್ಯಾಟಿಂಗ್ ಮಾಡಿದ ಪಂಜಾಬ್ ದೊಡ್ಡ ಮೊತ್ತವನ್ನೇ ಕಲೆ ಹಾಕುತ್ತದೆ. 6ನೇ ಓವರ್ನಲ್ಲಿ ಚಂದನ್ ಕುಮಾರ್ ಅವರು ಬೌಲಿಂಗ್ ಮಾಡೋದಕ್ಕೆ ಅಂತ ಬರ್ತಾರೆ. ಆ ಸಂದರ್ಭದಲ್ಲಿ ಅರ್ಧಕ್ಕೆ ನಿಲ್ಲಿಸಿ ವಾಪಸ್ ಹೋಗ್ತಾರೆ. ಬಳಿಕ ಚಂದನ್ ಬೌಲಿಂಗ್ ಮಾಡುವಾಗ ನಿಂಜಾ ಅವರು ಅರ್ಧಕ್ಕೆ ತಡೆಯುತ್ತಾರೆ. ಇದಾದ ಬಳಿಕ ಚಂದನ್ ರವರು ತಾಳ್ಮೆಯನ್ನು ಕಳೆದುಕೊಳ್ತಾರೆ. ಇವರಿಬ್ಬರ ನಡುವೆ ಮಾತಿನ ಚಕಮಕಿ ನಡೆಯುತ್ತದೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ನಮ್ಮ ಸುದೀಪ್ ಅವರು ಎಂಟ್ರಿ ಕೊಡ್ತಾರೆ. ಆದರೆ ಸುದೀಪ್ ಅವರಿಗೆ ನಿಂಜಾರವರು ಜೋರು ಮಾಡ್ತಾರೆ. ಇದರಿಂದ ಕೋಪಗೊಂಡ ಸುದೀಪ್ ರವರು ಅವರು ಕೂಡ ಜೋರಾಗಿ ವಾಗ್ವಾದ ಮಾಡೋದಕ್ಕೆ ಶುರು ಮಾಡ್ತಾರೆ.
ನಂತರ ಕೆಲ ಕಾಲ ಮೈದಾನದಲ್ಲಿ ವಾಗ್ವಾದ ಹಾಗೆಯೇ ಮುಂದುವರಿಯುತ್ತದೆ. ಅಂತಿಮವಾಗಿ ಎರಡು ತಂಡದ ಆಟಗಾರರನ್ನು ಸಮಾಧಾನಪಡಿಸಲಾಗುತ್ತದೆ. ಆದರೆ ಈ ಪಂದ್ಯದಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಸೋಲನ್ನು ಅನುಭವಿಸುತ್ತದೆ. ಆದರೂ ಕೂಡ ಸೆಮಿಫೈನಲ್ಗೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ ತಲುಪುತ್ತದೆ.